ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೇ, belagavi ರಾಜಕಾರಣ ಯಾವಾಗ ಹೇಗೆ ಅನ್ನೋದನ್ನು ಯಾರು ಹೇಳೋದಕ್ಕೆ ಆಗಲ್ಲ. ಆದ್ರಿಂದಲೇ belagavi ರಾಜಕೀಯ ಕುತೂಹಲಕಾರಿಯಾಗಿರುತ್ತೆ. ಈಗ ಅಂಥದ್ದೇ ಮತ್ತೊಂದು ಅತಿ ದೊಡ್ಡ ಬೆಳವಣಿಗೆ ಆಗ್ತಾ ಇದೆ. ಅದರಲ್ಲೂ ಹಾವು ಮುಂಗುಸಿಯ ಹಾಗೆ ಇಲ್ಲಿಯವರೆಗೂ ಕಿತ್ತಾಡ್ತಾ ಇದ್ದ ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ್ ಮೈತ್ರಿಯನ್ನ ಮಾಡಿಕೊಂಡು ಹುಕ್ಕೇರಿಯ ಸೋಲಿಗೆ ಸೇಡನ್ನ ತೀರಿಸಿಕೊಳ್ಳೋಕೆ ಮುಂದಾಗಿದ್ದಾರೆ. ಇಲ್ಲಿ ಕತ್ತಿ ಕುಟುಂಬಕ್ಕೆ ಶಾಕ್ ಕೊಡೋದ್ರ ಜೊತೆಗೆ ಜಾರಕಿಹೊಳಿ ಕುಟುಂಬದ ಮತ್ತೊಂದು ತಲೆಮಾರನ್ನ ರಾಜಕೀಯಕ್ಕೆ ತಗೊಂಡು ಬರೋಕೆ jarkiholi brothers ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. belagavi dcc bank ಚುನಾವಣೆ ಮೂಲಕ ramesh jarkiholi ಮತ್ತು ಸತೀಶ್ ಜಾರಕಿಹೊಳಿ ಪುತ್ರರಿಬ್ಬರು ಅಖಾಡಕ್ಕೆ ಎಂಟ್ರಿಯನ್ನ ಕೊಡ್ತಾ ಇದ್ದಾರೆ. ಇದು belagavi ಯ ರಾಜಕೀಯ ಬಣ್ಣ ಬಣ್ಣದ ನಾಟಕಗಳನ್ನ ಮತ್ತೊಮ್ಮೆ ಬಿಚ್ಚಿಡ್ತಾ ಇದೆ. ಅದರಲ್ಲೂ ಒಂದೇ ಕುಟುಂಬದ ಮತ್ತೊಂದು ತಲೆಮಾರು belagavi ಯನ್ನ ಆಳೋಕೆ ಮುಂದಾಗ್ತಾ ಇದೆ. ಹಾಗಾದ್ರೆ belagavi ಯಲ್ಲಿ ನಡೀತಾ ಇರೋದೇನೋ? ಅಲ್ಲಿ ಕತ್ತಿ ವಿರುದ್ಧ ಸಮರ ಸಾರೋಕೆ ಹೆಬ್ಬಾಳ್ಕರ್ ಜೊತೆ ಕೈ ಜೋಡಿಸಿದ್ದೇಕೆ? jarkiholi brothers ಬೇರೆ ಬೇರೆ ಪಕ್ಷದಲ್ಲಿದ್ರು ಅಲ್ಲಿ ನಡೀತಾ ಇರೋದೇನೋ? ಎಲ್ಲವನ್ನ ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಹಣ ಸಂಪಾದನೆಗೆ ಹೋರಾಟವನ್ನು ಮಾಡ್ತಾ ಇದ್ದೀರಾ ಅಥವಾ ಹೊಸ ವೃತ್ತಿ ಅವಕಾಶಗಳನ್ನು ಹುಡುಕ್ತಾ ಇದ್ದೀರಾ? ಯೂಟ್ಯೂಬ್ನಲ್ಲಿ ಹಣವನ್ನು ಗಳಿಸೋ ಗುಟ್ಟುಗಳನ್ನು ಕಲಿಯಿರಿ ಮತ್ತು ಯಶಸ್ವಿ ವೃತ್ತಿ ಜೀವನವನ್ನು ರೂಪಿಸಿಕೊಳ್ಳಿ. ಇದೊಂದು ಯೂಟ್ಯೂಬ್ ಮಾಸ್ಟರ್ ಕೋರ್ಸ್, 3 ದಿನಗಳ ಆಫ್ಲೈನ್ ಕೋರ್ಸ್ ಮತ್ತು 5 ದಿನಗಳ ಆನ್ಲೈನ್ ಕೋರ್ಸ್ ಹಾಗೂ 45 ದಿನಗಳ ಕಾಲ ಆನ್ಲೈನ್ ಟೆಕ್ನಿಕಲ್ ಸಪೋರ್ಟ್ ಕೂಡ ಸಿಗತ್ತೆ. ದಿನಾಂಕ 17, 18, 19. ರಿಜಿಸ್ಟ್ರೇಷನ್ಗೆ ಕರೆಯನ್ನು ಮಾಡಿ 9945476924. ಮತ್ತೊಮ್ಮೆ ನಂಬರ್ ನೋಟ್ ಮಾಡಿಕೊಳ್ಳಿ, 9945476924. ಗೆಳೆಯರೇ, belagavi ಯ ರಾಜಕಾರಣ ಅಂದರೆ ಅಲ್ಲಿನ ಯಾವುದೇ ಚುನಾವಣೆ ಆದರೂ ಇಡೀ karnataka ದ ಗಮನವನ್ನು ಸೆಳೆಯುತ್ತವೆ. ಮೊನ್ನೆ ತಾನೇ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಸತೀಶ್ ಜಾರಕಿಹೊಳಿ ಮತ್ತು ರಮೇಶ್ ಕತ್ತಿಯವರ ಫೈಟ್ ಜೋರಾಗಿ ನಡೆದು ಅದು ಇಡೀ ರಾಜ್ಯದ ಗಮನವನ್ನು ಸೆಳೆದಿತ್ತು. ಅಲ್ಲಿ ಕತ್ತಿ ಜಾರಕಿಹೊಳಿಗೆ ಶಾಕನ್ನ ಕೊಟ್ಟಿದ್ರು. ಈಗ belagavi ಯ dcc bank ಚುನಾವಣೆ ಕೂಡ ಜಿದ್ದಾಜಿದ್ದಿನ ಕಣವಾಗಿ ಎಲ್ಲರ ಗಮನವನ್ನ ಸೆಳೀತಾ ಇದೆ. bdcc ಬ್ಯಾಂಕಿನ ಅಧಿಕಾರದ ಚುಕ್ಕಾಣಿ ಹಿಡಿಯೋಕೆ ಇಲ್ಲಿಯವರೆಗೂ ಹಾವು ಮುಂಗುಸಿಯ ಹಾಗೆ ಕಚ್ಚಾಡ್ತಾ ಇದ್ದ ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ್ ಕುಟುಂಬ ಒಂದಾಗಿದೆ. ಜೊತೆಗೆ 3 ದಶಕಗಳಿಂದ bdcc ಬ್ಯಾಂಕ್ನಲ್ಲಿ ಆಧಿಪತ್ಯವನ್ನು ಸಾಧಿಸಿ ಸಾಮ್ರಾಜ್ಯವನ್ನು ನಿರ್ಮಾಣ ಮಾಡಿಕೊಂಡಿದ್ದ ಕತ್ತಿ ಕುಟುಂಬಕ್ಕೆ ಆಘಾತವನ್ನು ನೀಡೋಕೆ ಮುಂದಾಗಿದ್ದಾರೆ. ಮೊನ್ನೆ ತಾನೇ ಹುಕ್ಕೇರಿಯಲ್ಲಿ ಗೆದ್ದು ಮೀಸೆಯ ಮೇಲೆ ಕೈ ಇಟ್ಟಿದ್ದ ರಮೇಶ್ ಕತ್ತಿಗೆ ಈಗ ಜಾರಕಿಹೊಳಿ ಕುಟುಂಬ ಶಾಕ್ ನೀಡೋಕೆ ಮುಂದಾಗ್ತಾ ಇದೆ. ಹಾಗಂತ ಯಾರನ್ನು ಅಭ್ಯರ್ಥಿಗಳಾಗಿ ತಗೊಂಡು ಬಂದು ಇಲ್ಲಿ ಚುನಾವಣೆಗೆ ಜಾರಕಿಹೊಳಿ ಕುಟುಂಬ ನಿಲ್ಲಿಸ್ತಾ ಇಲ್ಲ.
ಬದಲಾಗಿ ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ ಮತ್ತು ramesh jarkiholi ಪುತ್ರ ಅಮರನಾಥ್ ಜಾರಕಿಹೊಳಿ ಕೂಡ ಈ ಚುನಾವಣೆಯ ಮೂಲಕ ಕಣಕ್ಕಿಳಿತಾ ಇದ್ದಾರೆ. ಜಾರಕಿಹೊಳಿ ಕುಟುಂಬದ ಮತ್ತೊಂದು ತಲೆಮಾರು ರಾಜಕಾರಣಕ್ಕೆ ಬರ್ತಾ ಇದೆ. ನಿಜ, belagavi ಯ ಜಿಲ್ಲಾ ಸಹಕಾರಿ ಬ್ಯಾಂಕಿನಲ್ಲಿ ಬಿಗಿಯಾದ ಹಿಡಿತವನ್ನ ಕತ್ತಿ ಕುಟುಂಬ ಹಿಡಿದುಕೊಂಡು ಬಂದಿದೆ. ಆದರೆ ಈಗ ಕತ್ತಿ ಕುಟುಂಬಕ್ಕೆ ಆಘಾತವನ್ನು ನೀಡಿ ಜಾರಕಿಹೊಳಿ ಕುಟುಂಬ ಮೇಲುಗೈ ಸಾಧಿಸಿದ ಹಾಗೆ ಮೇಲ್ನೋಟಕ್ಕೆ ಕಾಣಿಸ್ತಾ ಇದೆ. ಬ್ಯಾಂಕಿನ ಚುನಾವಣೆಗೆ ನಾಮಪತ್ರವನ್ನು ಸಲ್ಲಿಕೆ ಮಾಡೋಕೆ ಕೊನೆಯ ದಿನ ಅಂದರೆ ಮೊನ್ನೆ ಶನಿವಾರ. ಒಟ್ಟು 16 ಕ್ಷೇತ್ರಗಳಲ್ಲಿ 3 ಕ್ಷೇತ್ರಗಳಲ್ಲಿ ಈಗಾಗಲೇ ಜಾರಕಿಹೊಳಿ ಬೆಂಬಲಿಗರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇದರಿಂದ BDCC ಬ್ಯಾಂಕಿನ ಅಧಿಕಾರವನ್ನು ಹಿಡಿಯೋದು ಬಹುತೇಕ ಖಚಿತ ಅನ್ನೋದನ್ನ ಹೇಳಲಾಗ್ತಾ ಇದೆ.
ಕಳೆದ 3 ದಶಕಗಳಿಂದ
ಇದೇ BDCC ಬ್ಯಾಂಕಿನಲ್ಲಿ ಕತ್ತಿ ಕುಟುಂಬ ತನ್ನದೇ ಆದ ಆಧಿಪತ್ಯವನ್ನು ಸಾಧಿಸಿತ್ತು. ಇದಕ್ಕೆ ಮಾಜಿ ಸಚಿವರಾಗಿದ್ದ umesh katti ಪ್ರಭಾವ ಕಾರಣ ಆಗಿತ್ತು. ಇಡೀ belagavi ಜಿಲ್ಲೆಯ ರಾಜಕಾರಣದಲ್ಲಿ ಬಿಗಿಯಾದ ಹಿಡಿತವನ್ನು ಸಾಧಿಸಿದ್ದು umesh katti. ಅವರು ಅಲ್ಲಿ ಶಾಸಕ ಮತ್ತು ಸಚಿವರಾದರೆ ಅವರ ಸಹೋದರ ramesh katti ಅವರನ್ನ DCC ಬ್ಯಾಂಕಿನ ಅಧ್ಯಕ್ಷರಾಗೋ ಹಾಗೆ ಮಾಡಿಕೊಂಡು ಬಂದಿದ್ರು. ramesh katti 6 ಬಾರಿ ಸದಸ್ಯರಾಗಿ 4 ಬಾರಿ ಅಧ್ಯಕ್ಷರಾಗಿ ಕೂಡ ಆಯ್ಕೆಯಾಗಿದ್ರು. ಆದರೆ ಜಾರಕಿಹೊಳಿ ಕುಟುಂಬ ರಾಜಕೀಯವಾಗಿ ಕಾಣಿಸಿಕೊಂಡ್ರೂ ಕೂಡ ಕೇವಲ 2-3 ಕ್ಷೇತ್ರಗಳಲ್ಲಿ ಮಾತ್ರ ತಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸೋಕೆ ಸಾಧ್ಯ ಆಗ್ತಾ ಇತ್ತು. ಕತ್ತಿ ಕುಟುಂಬದ ಬಿಗಿ ಹಿಡಿತದ ಮುಂದೆ ಸಹಕಾರಿ ಕ್ಷೇತ್ರದ ಚುನಾವಣೆಗಳಲ್ಲಿ ಜಾರಕಿಹೊಳಿ ಕುಟುಂಬ ಅತಿಯಾಗಿ ತಲೆಯನ್ನ ಕೆಡಿಸಿಕೊಳ್ಳೋಕೆ ಹೋಗಿರಲಿಲ್ಲ. ಆದರೆ 2022ರಲ್ಲಿ ನಿಧನರಾದ ಬಳಿಕ ಸಕ್ರಿಯವಾದ ಜಾರಕಿಹೊಳಿ ಕುಟುಂಬ ಮಾಜಿ ಸಂಸದ ಅಣ್ಣಾ ಸಾಹೇಬ್ ಜೊಲ್ಲೆಯವರ ಜೊತೆ ಸೇರಿ ಅಧ್ಯಕ್ಷ ramesh katti ಅವರನ್ನ ಒತ್ತಾಯವಾಗಿ ಅಧ್ಯಕ್ಷ ಸ್ಥಾನಕ್ಕೆ ರಾಜೀನಾಮೆಯನ್ನ ನೀಡೋ ಹಾಗೆ ಮಾಡಿ ರಾಯಬಾಗದ ಅಪ್ಪ ಸಾಹೇಬ್ ಕುಲಕೋಡೆ ಅವರನ್ನ ಅಧ್ಯಕ್ಷರನ್ನಾಗಿ ಮಾಡಿದ್ರು. ನಂತರ ಕತ್ತಿ ಕುಟುಂಬದ ಹಿಡಿತದಲ್ಲಿದ್ದ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಮತ್ತು ಹುಕ್ಕೇರಿ ವಿದ್ಯುತ್ ಬಳಕೆದಾರರ ಸಹಕಾರ ಸಂಘದಲ್ಲೂ ಜಾರಕಿಹೊಳಿ ಮತ್ತು ಅಣ್ಣಾ ಸಾಹೇಬ್ ಜೊಲ್ಲೆ ಸೇರಿ ಕತ್ತಿ ಪರವಾಗಿದ್ದ ಆಡಳಿತ ಮಂಡಳಿಯನ್ನ ಅವರ ಕಡೆಗೆ ವಾಲೋ ಹಾಗೆ ಮಾಡಿಕೊಂಡು ಕತ್ತಿ ಕುಟುಂಬಕ್ಕೆ ಗಟ್ಟಿಯಾದ ಏಟನ್ನ ಕೊಡ್ತಾರೆ. ಅದೇನೇ ಮಾಡಿದ್ರೂ ಇತ್ತೀಚೆಗೆ ನಡೆದ ಹುಕ್ಕೇರಿ ವಿದ್ಯುತ್ ಬಳಕೆದಾರರ ಸಹಕಾರಿ ಸಂಘದ ಚುನಾವಣೆಯಲ್ಲಿ ಕತ್ತಿ ಕುಟುಂಬವನ್ನು ಗಂಟು ಮೂಟೆಯನ್ನು ಕಟ್ಟೋ ಹಾಗೆ ಮಾಡ್ತೀವಿ ಅನ್ನೋ ಪಣವನ್ನು ತೊಟ್ಟು ಅದನ್ನೇ ಪ್ರತಿಷ್ಠೆಯಾಗಿ ತಗೊಂಡಿತ್ತು ಜಾರಕಿಹೊಳಿ ಕುಟುಂಬ. ಅದಕ್ಕೆ ತಮಗೆ ಬೇಕಾದ ಅಭ್ಯರ್ಥಿಗಳನ್ನ ಕಣಕ್ಕೆ ಇಳಿಸಿದ್ದು ಆಯ್ತು. 3 ತಿಂಗಳ ಮೊದಲೇ ಪ್ರಚಾರವನ್ನ ಆರಂಭ ಮಾಡಿಕೊಂಡಿದ್ರು. ಖುದ್ದು ಜಿಲ್ಲಾ ಉಸ್ತುವಾರಿ ಸಚಿವ ಸತೀಶ್ ಜಾರಕಿಹೊಳಿ ಹಳ್ಳಿ ಹಳ್ಳಿಗೆ ಹೋಗಿ ಸಭೆಯನ್ನ ನಡೆಸಿದ್ರು. ಇದನ್ನ ಕಂಡ ramesh katti ಕುಟುಂಬ ತಮ್ಮ ಪ್ಯಾನಲ್ ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿ ಆಗ ತೊಡೆಯನ್ನ ತಟ್ಟಿದ್ರು. ಸ್ವಾಭಿಮಾನದ ಅಸ್ತ್ರವನ್ನ ಪ್ರಯೋಗ ಮಾಡಿ ಜಾರಕಿಹೊಳಿ ಕುಟುಂಬದ ಮೇಲೆ ವೈಯಕ್ತಿಕ ಟೀಕೆಗಳನ್ನ ಮಾಡಿದ್ದಕ್ಕೆ ಎಲ್ಲ ಕ್ಷೇತ್ರಗಳಲ್ಲೂ ಕತ್ತಿ ಬೆಂಬಲಿಗರು ಜಯವನ್ನ ಸಾಧಿಸಿದ್ರು. ಅಲ್ಲಿ ಸಚಿವ ಸತೀಶ್ ಜಾರಕಿಹೊಳಿ, ಮಾಜಿ ಸಚಿವ balachandra jarkiholi, MLC Lakhan Jarkiholi ಸೇರಿ ರಣತಂತ್ರವನ್ನ ಮಾಡಿ ಅತಿ ದೊಡ್ಡ ಪ್ರಚಾರ ಮಾಡಿದ್ರು. ಅಲ್ಲಿ ಅವರ ಪೂರ್ತಿ ಪ್ಯಾನಲ್ ನೆಲವನ್ನ ಕಚ್ಚಿತ್ತು. ಇದರಿಂದ ಜಾರಕಿಹೊಳಿ ಕುಟುಂಬಕ್ಕೆ ಮುಖಭಂಗ ಕೂಡ ಆಗಿತ್ತು. ಈಗ ಅದೇ ಸೇಡನ್ನ ತೀರಿಸಿಕೊಳ್ಳೋಕೆ ಮುಂದಾಗಿರೋ ಜಾರಕಿಹೊಳಿ ಕುಟುಂಬ ದೊಡ್ಡದಾದ ರಣತಂತ್ರವನ್ನ ಹೆಣೆದಿದೆ. ಅದಕ್ಕಾಗಿ ಇಷ್ಟು ದಿನ ಹಾವು ಮುಂಗುಸಿಯ ಹಾಗೆ ಇದ್ದ ಜಾರಕಿಹೊಳಿ ಮತ್ತು ಹೆಬ್ಬಾಳ್ಕರ್ ಕುಟುಂಬ ಒಂದಾಗಿದೆ. ಜೊತೆಗೆ belagavi dcc bank ಚುನಾವಣೆಗೆ ಮೈತ್ರಿಯನ್ನ ಮಾಡಿಕೊಂಡು ಟ್ವಿಸ್ಟ್ ಕೊಡ್ತಾ ಇವೆ. ಇನ್ನು BDCC ಬ್ಯಾಂಕಿನ 16 ನಿರ್ದೇಶಕರ ಸ್ಥಾನಕ್ಕೆ ಅಕ್ಟೋಬರ್ 19ನೇ ತಾರೀಕು ಚುನಾವಣೆ ನಡೀತಾ ಇದೆ. 11ನೇ ತಾರೀಕು ನಾಮಪತ್ರ ಸಲ್ಲಿಕೆಗೆ ಕೊನೆಯ ದಿನ ಆಗಿತ್ತು. ಸುಮಾರು 4-5 ತಿಂಗಳಿಂದ ಜಾರಕಿಹೊಳಿ ಕುಟುಂಬ BDCC bank ಚುನಾವಣೆಗೆ ತಯಾರಿಯನ್ನ ನಡೆಸಿಕೊಂಡು ಬರ್ತಾ ಇದೆ. ಜೊತೆಗೆ ಬಹುತೇಕ ಕ್ಷೇತ್ರಗಳಲ್ಲಿ ಅವಿರೋಧ ಆಯ್ಕೆಯಾಗೋದಕ್ಕೆ ಕಸರತ್ತುಗಳನ್ನು ನಡೆಸಿಕೊಂಡಿತ್ತು. ಬ್ಯಾಂಕಿನ ಖಾನಾಪುರ ಸ್ಥಾನದ ಮೇಲೆ ಕಣ್ಣನ್ನ ಇಟ್ಕೊಂಡಿದ್ದ lakshmi hebbalkar ಅವರ ಸಹೋದರ MLC Channaraj Hattiholi ಅವರನ್ನ ಕಣಕ್ಕಿಳಿಸೋಕೆ 2 ವರ್ಷಗಳಿಂದ ತಯಾರಿ ಮಾಡಿಕೊಂಡಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ ಜಾರಕಿಹೊಳಿ ಮತ್ತು lakshmi hebbalkar ಕುಟುಂಬ ಹೊಂದಾಣಿಕೆ ಮಾಡಿಕೊಂಡಿರೋದ್ರಿಂದ ಚನ್ನರಾಜ್ ಹಟ್ಟಿಹೊಳಿ ಅವರನ್ನ DCC bank ಚುನಾವಣೆಯಿಂದ ಹಿಂದಕ್ಕೆ ಸರಿಸಿ ಮಲಪ್ರಭಾ ಸಹಕಾರಿ ಸಕ್ಕರೆ ಕಾರ್ಖಾನೆಯ ಅಧ್ಯಕ್ಷರನ್ನಾಗಿ ಮಾಡಿದ್ರು. ಈಗ ಅವರು BDCC ಬ್ಯಾಂಕಿನ ಬೇರೆ ಕ್ಷೇತ್ರದಿಂದ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ಮಧ್ಯೆ lakshmi hebbalkar ಕ್ಷೇತ್ರ belagavi ಗ್ರಾಮೀಣ ತಾಲೂಕಿನ ಸದಸ್ಯ ಸ್ಥಾನಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ ಪುತ್ರ ರಾಹುಲ್ ಜಾರಕಿಹೊಳಿ ಸ್ಪರ್ಧೆಯನ್ನ ಮಾಡ್ತಾ ಇದ್ದಾರೆ. ಅಲ್ಲಿ ಅವಿರೋಧ ಆಯ್ಕೆಗೆ ಕಸರತ್ತನ್ನ ಕೂಡ ಮಾಡಿಕೊಂಡಿದ್ರು. ಆದರೆ ಕೊನೆಯ ಕ್ಷಣದಲ್ಲಿ ಒಬ್ಬ ಅಭ್ಯರ್ಥಿ ನಾಮಪತ್ರವನ್ನು ಸಲ್ಲಿಕೆ ಮಾಡಿದ್ದಾರೆ. ಇನ್ನು ramesh jarkiholi ಪುತ್ರ ಅಮರ್ನಾಥ್ ಜಾರಕಿಹೊಳಿ ಈಗಾಗಲೇ ಗೋಕಾಕ್ನಿಂದ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಯರಗಟ್ಟಿಯಿಂದ balachandra jarkiholi ಬೆಂಬಲಿಗರಾದ ಶಾಸಕ ವಿಶ್ವಾಸ್ ವೈದ್ಯ, ಸವದತ್ತಿಯಿಂದ ವಿರೂಪಾಕ್ಷ ಮಹಾಮನಿ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಇನ್ನು ಚಿಕ್ಕೋಡಿಯಿಂದ ತಟಸ್ಥ ಅಭ್ಯರ್ಥಿಯಾಗಿ ಶಾಸಕ ಗಣೇಶ್ ಹುಕ್ಕೇರಿ ಆಯ್ಕೆಯಾಗಿದ್ದಾರೆ. ಕಣದಲ್ಲಿ ಲಕ್ಷ್ಮಣ್ ಸವದಿ, ramesh katti, ಮಹೇಶ್ ಕುಮಟಳ್ಳಿ, ರಾಜು ಕಾಗೆ ಹೀಗೆ ಘಟಾನುಘಟಿಗಳು ಇದ್ದಾರೆ. ಒಟ್ಟಿನಲ್ಲಿ ಹುಕ್ಕೇರಿಯ ಸೋಲಿಗೆ ಜಾರಕಿಹೊಳಿ ಕುಟುಂಬ ಸೇಡನ್ನು ತೀರಿಸಿಕೊಳ್ಳೋಕೆ ಮುಂದಾಗಿದೆ. ಅದರಲ್ಲಿ ಒಂದಷ್ಟು ಈಗಾಗಲೇ ಸಕ್ಸಸ್ ಕೂಡ ಸಿಕ್ಕಿದೆ ಅನ್ನೋದು ನಿಜ. ಆದರೆ ಇದೆಲ್ಲವನ್ನ ನೋಡ್ತಾ ಇದ್ರೆ ರಾಜಕೀಯ ಅನ್ನೋದು ಒಂದೊಂದು ಜಿಲ್ಲೆಯಲ್ಲಿ 2 ಇಲ್ಲ 3 ಕುಟುಂಬಗಳಿಗೆ ಮಾತ್ರ ಸೀಮಿತ ಆಗಿದೆ ಅನ್ನೋದು ಮತ್ತೊಮ್ಮೆ ಸಾಬೀತಾಗ್ತಾ ಇದೆ. ಹಾಗಾದ್ರೆ ಇದನ್ನ ಪ್ರಜಾಪ್ರಭುತ್ವ ಅಂತ ಹೇಗೆ ಕರೀತಾರೆ? ಇದು ಹೇಗೆ ಪ್ರಜಾಪ್ರಭುತ್ವ ಆಗತ್ತೆ ಅನ್ನೋದು ಗೊತ್ತಾಗ್ತಾ ಇಲ್ಲ. ಇದು ಒಂದು ರೀತಿಯಾದ ದುಡ್ಡಿನ ಆಟ ಆಗಲ್ವಾ? ಇಲ್ಲಿ ಒಂದು DCC ಬ್ಯಾಂಕಿನ ಚುನಾವಣೆಗೆ ಕೋಟಿ ಕೋಟಿ ಸುರಿತಾರೆ ಅನ್ನೋದಾದ್ರೆ ಅದೇಗೆ ಆ ಬ್ಯಾಂಕುಗಳು ಉದ್ಧಾರ ಆಗುತ್ತವೆ? ಅದರಲ್ಲೂ ಶಾಸಕರಾದವರೇ ಹೋಗಿ ಸಹಕಾರಿ ಬ್ಯಾಂಕ್ ಚುನಾವಣೆಗೆ ನಿಲ್ಲೋದಾದ್ರೆ ಅದರಲ್ಲಿ ಇನ್ನೆಷ್ಟು ಲಾಭ ಇರಬಹುದು ಅನ್ನೋದನ್ನ ಯೋಚನೆ ಮಾಡಿ. ಅದೇನೇ ಆದರೂ ನಮ್ಮ ಜನರು ಒಂದಷ್ಟು ಕುಟುಂಬಗಳನ್ನ ತಲೆಯ ಮೇಲೆ ಹೊತ್ತು ಕುಣಿಯೋದನ್ನ ಬಿಡೋವರೆಗೂ ನಮ್ಮ ರಾಜ್ಯ ಮಾತ್ರ ಅಲ್ಲ, ಯಾವುದೇ ರಾಜ್ಯ ಆದರೂ ಉದ್ಧಾರ ಆಗಲ್ಲ. ಅಷ್ಟಕ್ಕೂ ಇದೇನು ಪ್ರಜಾಪ್ರಭುತ್ವ ಅನ್ನೋದೇ ನಿಜ ಆದ್ರೆ ಅಲ್ಲಿರೋ ಕಾರ್ಯಕರ್ತರನ್ನ ಚುನಾವಣೆಗೆ ನಿಲ್ಲಿಸಿ ಗೆಲ್ಲಿಸಬೇಕು. ಅದನ್ನ ಬಿಟ್ಟು ಅಪ್ಪ, ಅಪ್ಪ ಆದ ಮೇಲೆ ಮಕ್ಕಳು, ಮಕ್ಕಳಾದ ಮೇಲೆ ಮೊಮ್ಮಕ್ಕಳು, ನಂತರ ಅಳಿಯಂದಿರು, ಸೊಸೆಯಂದಿರು ಹೀಗೆ ಚುನಾವಣೆಗೆ ನಿಲ್ಲಿಸ್ತಾ ಇದ್ರೆ ನಮ್ಮ ಜನರು ಅತಿ ಬುದ್ಧಿವಂತರ ಹಾಗೆ 500, 1000 ರೂಪಾಯಿಯನ್ನ ತಗೊಂಡು ಅಣ್ಣಂಗೆ ಜೈ, ಅಕ್ಕಂಗೆ ಜೈ ಅಂತ ಓಡಾಡ್ತಾ ಇರ್ತಾರೆ. ಒಟ್ಟಿನಲ್ಲಿ ದುಡ್ಡು ಇಲ್ಲದವರು ಚುನಾವಣೆ ನಿಲ್ಲೋಕೆ ಆಗೋದೇ ಇಲ್ಲ ಅನ್ನೋದು ಜನರ ಮನಸ್ಥಿತಿ. ಹಾಗಂತ ದುಡ್ಡಿದ್ದವರೆಲ್ಲ ಗೆಲ್ತಾರಾ ಅಂದ್ರೆ ಖಂಡಿತ ಗೆಲ್ಲೋಕೆ ಆಗಲ್ಲ ಅನ್ನೋದೇ ನಿಜ ಸ್ಥಿತಿ. ಇದನ್ನ ಮೊದಲು ಮತವನ್ನ ಹಾಕೋ ಅತಿ ಬುದ್ಧಿವಂತರು ತಿಳ್ಕೊಂಡ್ರೆ ಎಲ್ಲ ಸರಿ ಹೋಗುತ್ತೆ. ಇಲ್ಲ ಅಂದ್ರೆ ಜೈ ಜೈ ಅಂದ್ಕೊಂಡು ಒಂದಿನ ಬದುಕಿದ್ದು ಸತ್ತ ಹಾಗೆ ಇರಬೇಕಾಗತ್ತೆ ಅಷ್ಟೇ.
ಇದು ಗೆಳೆಯರೇ, belagavi dcc bank ಚುನಾವಣೆಯ ಕುರಿತಾದ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.